ಮನುಷ್ಯ ಯಾಕೆ ಅವನಿಗೆ Master Mind ಆಗೋದಕ್ಕೆ ಸಾಧ್ಯವಿಲ್ಲ ಅಂದರೆ, ಬರ್ಕಳಿಬೇಕಾದ್ರೆ ಮಾಡೋ ಕೆಲಸ ಮಾಡೋದಿಲ್ಲ, ಮಾಡದೇ ಇರೋ ಕೆಲಸಕ್ಕೆ ಹೆಚ್ಚು ಅವನು ಆದ್ಯತೆ ಮಾನ್ಯತೆ ಕೊಡ್ತಾನೆ. ಅವನ ಶಕ್ತಿ ಚೈತನ್ಯನ, ಬುದ್ಧಿ ಜ್ಞಾನನ, ಅವನ ಕೌಶಲ್ಯತೆಗಳು, ನೈಪುಣ್ಯತೆಯನ್ನು ಮಾಡಬಾರದಕ್ಕೆ ಹೆಚ್ಚು ವಿನಿಯೋಗಿಸ್ತಾ ಇರ್ತಾನೆ. ಅದಕ್ಕೋಸ್ಕರ Master Mind ಆಗಕ್ಕೆ ಸಾಧ್ಯವಿಲ್ಲ. ಇದು ಮೇಯ್ನ್ ಪಾಯಿಂಟ್. ಮಾಡಬೇಕಾಗಿರೋದು ಮಾಡಬೇಕು, ಬಟ್ ಮಾಡಲ್ಲ ಮನುಷ್ಯ. ಅವನಿಗೇನು ಇಚ್ಛೆ ಬಂತು ಅದನ್ನೇ ಮಾಡ್ತಾ ಇರ್ತಾನೆ. ಇಲ್ಲಿ ಅವನು ಎಡರು ತೊಡರುಗಳನ್ನು ಅನುಭವಿಸ್ತಾನೆ, ಮಾಡೋದಕ್ಕಾಗೋದಿಲ್ಲ. ಒಂದು ಉದಾಹರಣೆ, ಯಾರೋ ಒಬ್ಬ ಬಂದ, ಕರ್ಕೊಂಬಂದ. ಆತ ನನಗೆ, ಅವನು ಪರಮ ಭಕ್ತ ನನಗೆ. ಅವನು ಯಾರನ್ನೋ ಇನ್ನೊಬ್ಬನ ಕರ್ಕೊಂಬಂದ. ಏ ಯಾವ ಸೀಮೆ ಗುರುಜಿರಿ ಅವೆಲ್ಲ ಎಲ್ಲ ಕಳ್ಳಾಟಗಳಾಡ್ತಾರೆ ಹಂಗೆ ಹಿಂಗೆ ಅದು ಇದು ಅಂತ ಏನೇನೋ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡಿ ಕರ್ಕೊಂಬಂದ. ಅವನು ಬಂದ, ಒಂದಷ್ಟು ವಾದ ಮಾಡ್ದ. ವಾದ ಮಾಡಿದ್ಮೇಲೆ ಅವನಿಗೂ ನಾನು ಒಂದಷ್ಟು ಹೇಳ್ಕೊಟ್ಬಿಟ್ಟೆ. ಅಂದರೆ ಈ ಇದ್ರ ಬಗ್ಗೆ ಹೇಳಲಿಲ್ಲ, ನಿನಗೊಂದು ಮ್ಯಾಜಿಕ್ ಮಾಡಿ ತೋರಿಸ್ತೀನಿ ನೋಡಯ್ಯ, ಆ ಮ್ಯಾಜಿಕ್ಕಲ್ಲಿ ನಿನಗೇನು ಎತ್ತ ಅಂತ ಗೊತ್ತಾಗುತ್ತೆ. ಅಂದರೆ ಈ ಸೂಕ್ಷ್ಮ ವಿದ್ಯೆಗಳು, ಋಷಿವಿದ್ಯೆ, ಬ್ರಹ್ಮವಿದ್ಯೆ ಅಂತಾರೆ. ಈ ವಿದ್ಯೆಗಳನ್ನು ಕೇಳೋದಕ್ಕೂ ನಮಗೆ ಎಷ್ಟೋ ಜನ್ಮದ ಪುಣ್ಯ ಮಾಡಿರ್ಬೇಕು. ಅಂಥದ್ದು ನಿನಗೆ ಕೇಳಬೇಡ, ಒಂದೇ ಸಲ ಡೈರೆಕ್ಟಾಗಿ ಶೂಟ್ ನಿನಗೆ ಒಂದು ಪವಾಡ ಮಾಡಿ ತೋರಿಸ್ತೀನಿ ನೋಡು, ಮ್ಯಾಜಿಕ್ ಮಾಡ್ತೀನಿ, ಅದನ್ನು ಕಂಡಿಡ್ಕೊ ಅಂತ. ಸರಿ ಮಾಡಿ ತೋರಿಸಿ ನೋಡೋಣ ಅಂತ ಮಾಡಿ ತೋರಿಸಿದ್ಮೇಲೆ ಅವನಿಗೇನೋ ಒಂದು ಸಮಸ್ಯೆ ಇತ್ತು, ಆ ಸಮಸ್ಯೆನೂ ಬಗೆಹರಿತು. ಒಂದು ಹತ್ತು ಲಕ್ಷ ರೂಪಾಯಿ ನೆಟ್ ಕ್ಯಾಶ್ ಬಂತು, ಒಂದು ಹತ್ತು ಲಕ್ಷ ರೂಪಾಯಿ ಬಂತು. ಈಗ ಅವನಿಗೆ ಆ ಮ್ಯಾಜಿಕ್ಕನ್ನು ಬಿಲೀವ್ ಆಗೋಯ್ತು. ಬಿಲೀವ್ ಆದಮೇಲೆ ನನ್ನ ಹತ್ರ ಹೆಂಗೆ ಬಂದವನೇ ಅಂತಂದರೆ, ಫೋನ್ ಮಾಡಿ ಎರಡು ತಿಂಗಳು ಗುರುಜಿ ಈ ವಾರ ಬರ್ತಾಯಿದ್ದೀನಿ, ಅದು ವಾರ ಕ್ಯಾನ್ಸಲ್ ಆಗೋದು ಗುರುಜಿ, ಮನೇಲಿ ಯಾರೋ ಹಿಂಗಾಗ್ಬಿಡ್ತು, ಹಂಗಾಗಿ ನೆಕ್ಸ್ಟು ವಾರ ಬರ್ತೀನಿ, ಹಂಗೆ ಬರ್ತೀನಿ ಬರ್ತೀನಿ ಅಂದ್ಕೊಂಡು ಎರಡು ತಿಂಗಳು ಸತಾಯಿಸ್ಕೊಂಡು ಒಂದು ದಿವಸ ಬಂದ. ಬಂದಿದ್ದು ನೋಡಿದ್ರೆ ಅವನು ನನಗೇ ಪರಮಾಶ್ಚರ್ಯ ಆಗೋಯ್ತು. ಹೆಂಗೆ ಬಂದವನೇ ಅಂದರೆ, ಸೀದಾ ಬಂದು ಹೊಸ ಪಂಚೆ, ಹೊಸ ಬಟ್ಟೆ, ಹೊಸ ಬನೀನು, ಹೊಸ ಅಂಡರ್ವೇರು, ಭುಜದ ಮೇಲೆ ಒಂದು ಬುಟ್ಟಿ, ಹಣ್ಣುಗಳ ಬುಟ್ಟಿ ಎಲ್ಲ ತಗೊಂಡು ಬಂದು ಇಲ್ಲಿ ಇಟ್ಬಿಟ್ಟು, ಗುರುಜಿ ಇವತ್ತು ಬೆಳಿಗ್ಗೆ ಬರ್ತೀನಿ ಅಂದೆ, ಬರೋಕ್ಕಾಗಲಿಲ್ಲ, ಕೆಲಸ ಇತ್ತು. ಮಧ್ಯಾಹ್ನ ಬರ್ತೀನಿ ಅಂದೆ, ಮಧ್ಯಾಹ್ನನೂ ಬರೋಕ್ಕಾಗಲಿಲ್ಲ. ಮಧ್ಯಾಹ್ನ ಯಾಕೆ ಬರೋಕ್ಕಾಗಲಿಲ್ಲ ಅಂದರೆ, ನಾನು ನಾನ್ ವೆಜ್ ತಿನ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಎಲ್ಲಿ ಮೈಲಿಗೆ ಆಗ್ಬಿಡುತ್ತೋ ಅಂತೇಳಿ ನಾನು ಬರಲಿಲ್ಲ ನಿಮ್ಮ ಹತ್ರ. ಹಂಗಾಗಿ ಹೋಗಿ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಎಲ್ಲ ಹೊಸಾದು ಗುರುಜಿ, ಚಪ್ಪಲಿ ಕೂಡ ಹಾಕೊಂಬಂದಿಲ್ಲ, ನಿಮ್ಮನ್ನು ನೋಡ್ಬೇಕಾದ್ರೆ ಚಪ್ಪಲಿ ಹಾಕ ಬರಬಾರ್ದು ಅದಕ್ಕೆ ಅಂತ ಏನೋ ಅವನಿಗೆ ಕಲ್ಪಿಸ್ಕೊಳ್ತಾವನ, ಅವನಿಗೆ ಹೆಂಗೆ ಇಷ್ಟ ಬಂತ ಹಂಗೆಲ್ಲ ಕಲ್ಪಿಸ್ಕೊಳ್ತಾವನು.